ಶಿವನ ಮೊರೆ ಹೋದವನಿಗೆ ಯಮನ ಭಯ ಇಲ್ಲ, ಆತ್ಮಾನಂದ ಭಾರತಿ ಸ್ವಾಮಿಗಳು. ಶಿವನ ಕೃಪೆಯಾದಾಗ ಮೃತ್ಯು ಭಯ ಓಡಿಸಿದ ಭಕ್ತ ಮಾರ್ಕಂಡೇಯ ಶಿವನ ಭಕ್ತಿಯಲ್ಲಿ ಇರುವವರು ಮತ್ತು ಶಿವನ ಮೊರೆ ಹೋದವನಿಗೆ ಎಂದು ಯಮನ ಭಯ ಇಲ್ಲ ಎಂದು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ರಾಘವಾನಂದ ಅವಧೂತ ಆಶ್ರಮದ ಆತ್ಮಾನಂದ ಭಾರತಿ ಸ್ವಾಮೀಜಿ ಹೇಳಿದರು. ಶ್ರೀ ಸದ್ಗುರು ರಾಘವಾನಂದರ 48ನೇ ಹಾಗೂ ರಮಾನಂದ ಮಹಾಸ್ವಾಮಿಗಳ 12ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮ ಜನವರಿ 2 ಗುರುವಾರದಿಂದ ವೇದಾಂತ ಉಪನ್ಯಾಸ ಕಾರ್ಯಕ್ರಮವನ್ನು ಶನಿವಾರದವರೆಗೆ ನೆರವೇರಿಸಿ ಮುಕ್ತಾಯ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದ ವೇದಾಂತ ಉಪನ್ಯಾಸವನ್ನು ಮತ್ತು ದಿವ್ಯ ಸಾನ್ನಿಧ್ಯವನ್ನು ಅನ್ನದಾನ ಭಾರತಿ ಮಹಾಸ್ವಾಮಿಗಳು ಚಿಕೇನಕೊಪ್ಪ, ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಶಾಖಾಮಠ, ಚೈತ್ಯಾನಂದ ಮಹಾಸ್ವಾಮಿಗಳು ಆಶ್ರಮ ಕೊಪ್ಪಳ, ಶಿವಪ್ರಕಾಶಾನಂದ ಮಹಾಸ್ವಾಮಿಗಳು ಭಾಗ್ಯನಗರ, ಪ್ರಣವಾನಂದ ಮಹಾಸ್ವಾಮಿಗಳು ಸಿದ್ದಾರೂಢ ಮಠ ಬಸಾಪುರ, ಆರ್ಪಿ ರಾಜು ನಿವೃತ್ತ ಉಪನ್ಯಾಸಕರು, ಶರಣಪ್ಪ ಕೊಪ್ಪದ್ ಶಿಕ್ಷಕರು, ಶರಣಪ್ಪ ಗುದಿಗಿ ಗುನ್ನಾಳ ನೆರವೇರಿಸಿದರು. 3 ದಿನದ ಕಾರ್ಯಕ್ರಮಕ್ಕೆ ಸಂಗೀತ ಸೇವೆ ಶಿವಮೂರ್ತಿ ಚೌಕು ಹಾರ್ಮೋನಿಯಂ, ವಿರೂಪಾಕ್ಷಪ್ಪ ಗವಾಯಿಗಳು ತಬಲ ಸೇವೆ, ಮೇಘರಾಜ್ ಜೀಡಗಿ ಸಂಗೀತ ಕಲಾವಿದರು ನೆರವೇರಿಸಿದರು. 3 ದಿನದ ಕಾರ್ಯಕ್ರಮಗಳಿಗೆ ಪ್ರಸಾದ ವ್ಯವಸ್ಥೆಯ ಸೇವೆ ಮುಷ್ಟಿ ಕಲ್ಲಿನಾಥೇಶ್ವರ ಗೆಳೆಯರ ಬಳಗ, ಕೋಳಿಪೇಟೆ ದೇವಪ್ಪ ಹನುಮಪ್ಪ ಸೋಬಾನದ ಹನುಮಂತ್ ಮುದಗಲ್ ನೆರವೇರಿಸಿದರು. ಸಂದರ್ಭದಲ್ಲಿ ದುರ್ಗಾದೇವಿ ಭಜನಾ ಮಂಡಳಿ ಹಾಗೂ ವಿವಿಧ ಗ್ರಾಮಗಳ ಸಕಲ ಸದ್ಭಕ್ತರು ಮತ್ತು ಕುಕನೂರು ನಗರದ ಸರ್ವ ಸದ್ಭಕ್ತರು, ಗುರು ಹಿರಿಯರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಅದು ಹೇಗಿದಾನಂತಂದ್ರೆ ಅಂತಕನ ದೂತರಿಗೆ ಕಿಂಚಿತ್ತೂ ಭಯವಿಲ್ಲ. ಯಮ ಹೇಗಾದ ಅಂತಂದ್ರೆ ಅವ ಬಂದು ನಿಂತ ಅಂತಂದ್ರೆ, ಪಾಶ ಹಾಕಿದ ಅಂತಂದ್ರೆ ನಮ್ಮ ಪ್ರಾಣವನ್ನು ಕಿತ್ತುಕೊಂಡು ಹೋಗ್ತಾನೆ. ಅಂತ ಯಮನನ್ನ ಯಾವುದರಿಂದ ಗೆಲ್ಲಲಿಕ್ಕೆ ಸಾಧ್ಯ ಅಂತಂದ್ರೆ ಅದು ಶಿವನಾಮ ಸ್ಮರಣೆ, ಶಿವನಲ್ಲಿ ಭಕ್ತಿಯನ್ನ ಮಾಡುವುದರಿಂದ ಏನಾಗ್ತದೆ ಅಂದ್ರೆ ಯಮನನ್ನ ಗೆಲ್ಲಲಿಕ್ಕೆ ಬರ್ತಕ್ಕಂಥದ್ದಾಗಿದೆ. ಅದಕ್ಕೆ ಶಿವನ ನಾಮಸ್ಮರಣೆ ಮಾಡ್ತಕ್ಕಂಥವರಿಗೆ ಯಮನ ಭಯ ಅನ್ನುವಂಥದ್ದು ಇಲ್ಲ. ಯಾಕಂದ್ರೆ
ಮಹಾಭಾರತದಲ್ಲಿ ಒಂದು ಪ್ರಸಂಗ.
ದಾಯಾದಿಗಳಾಗಿರ್ತಕ್ಕಂಥ ದುರ್ಯೋಧನನ್ನ ಎಂತಹ ಸಂದರ್ಭದಲ್ಲಿಯೂ ಕೂಡ ಧರ್ಮರಾಜ ಸುಯೋಧನ ಅಂತ ಕರೀತೀವಿ. ಭಕ್ತಿ ಮಾಡಬೇಕಂದ್ರೆ ಶತ್ರುಗಳನ್ನು ಕೂಡ ನಾವು ಒಳ್ಳೆಯವರನ್ನಾಗಿ ಮಾಡಿ ಅವರ ಒಳ್ಳೆ ಅಭಿಮಾನದಿಂದ ನಾವು ನೋಡಿದ್ದೆ ಅಂದ್ರೆ ಯಥಾ ದೃಷ್ಟಿ ತಥಾ ಸೃಷ್ಟಿ ಅನ್ನೋ ಮಾತಿಗೆ ಅನುಗುಣವಾಗಿ ಭಕ್ತಿಯನ್ನ ಮಾಡಿ ನಾವು ಗೆಲ್ಲಬಹುದು.
ಇದೆ ಅಲ್ಲ, ಇದು ಬಹಳ ಅಪರೂಪ. ಮಹತಾ ಪುಣ್ಯಯೋಗೇನ ಮಾನುಷಂ ಜನ್ಮ ಲಭ್ಯತೆ. ಈ ಮನುಷ್ಯ ಜನ್ಮ, ಅದಕ್ಕೆ ಶಂಕರಾಚಾರ್ಯರು ಹೇಳ್ತಾರೆ, ಜಂತೂನಾಂ ನರಜನ್ಮ ದುರ್ಲಭ. ಅದನ್ನೇ ಶ್ರೀಮದ್ ನಿಜಗುಣ ಶಿವಯೋಗಿಗಳು ನರಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತ. ಅಂದ್ರೆ ಈ ಮಾನವ ಜನ್ಮದ ಒಂದು ಶ್ರೇಷ್ಠತೆ ಬಹಳ ಅಪಾರವಾಗಿರ್ತಕ್ಕಂಥದ್ದಾಗಿದೆ.
ಆಗಿರ್ಬೇಕು ಅಂದ್ರೆ ಮೂರು ತರದ ಶಕ್ತಿಗಳು ಆ ತರ ಉದಾಹರಣೆ ಕೊಡ್ತಾರೆ ಶ್ರೀರಾಮಕೃಷ್ಣ ಪರಮಹಂಸರು. ಯಾವ ರೀತಿ ಅಂದ್ರೆ, ಒಬ್ಬ ಶ್ರೀಮಂತ ಮಹಾ ಜಿಪುಣ ಇರ್ತಾನ. ಜಿಪುಣ ನೋಡಿ, ಶ್ರೀಮಂತ ಅವನು ಏನ್ ಮಾಡ್ತಾನೆ, ಬೇಕಾದಷ್ಟು ಗಳಿಸ್ತಾನೆ, ಆದ್ರೆ ಯಾರಿಗೂ ಕೊಡೋದಿಲ್ಲ ಅವನು. ಅಂತ ಒಂದು ವ್ಯಾಮೋಹ ಇರ್ಬೇಕಂತ ಭಕ್ತಿ, ಅದು ಒಂದು ಲಕ್ಷಣ. ಇನ್ನೊಂದು ಹೇಳ್ತಾರೆ ಈ ಲವರ್ಸ್ ಪ್ರೀತಿ ಅಂತ, ಯಾಕೆಂದ್ರೆ ಪ್ರಿಯತಮ ಪ್ರೇಯಸಿಯ ಪ್ರೀತಿ ಅಂತ. ಅದು ಪ್ರೀತಿರನ್ನೇ ಮೋಹ, ಅದು ಎಷ್ಟು ಗಾಢವಾಗಿರುತ್ತೆ ನಿಮ್ಗೇನು ಗೊತ್ತಿರೋ ಗೊತ್ತಿಲ್ಲ, ನಿಮಗೆಲ್ಲ ದಾಟ್ಕೊಂಡ್ ಬಂದಿದ್ದೀರಿ. ಅವರು ಲವ್ ಪ್ರೀತಿ ಮಾಡ್ತಿರ್ತಾರೆ, ಒಂದ್ 2-3 ವರ್ಷಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಾಗ ಅವ್ರು ಸತ್ತು ಹೋಗ್ಬಿಡ್ತಾನೆ, ಇಲ್ಲ ಅವಳ ಸಾಯ್ತಾನೆ. ಯಾಕೆ ಅದು? ಯಾಕೆಂದ್ರೆ ಅದಕ್ಕೆ ಇರ್ತದ ದೇಹ ಪ್ರೀತಿ ಇರುತ್ತೆ, ಮನಸ್ಸಿನ ಪ್ರೀತಿ ಇರುತ್ತೆ, ಆದ್ರೆ ನಿಜವಾಗಿ ಮನುಷ್ಯತ್ವದ ಪ್ರೀತಿ ಇರೋಲ್ಲ ಅವರಲ್ಲಿ, ಅದು ವ್ಯಾಮೋಹ ಇರುತ್ತೆ. ಅದು ಒಂದು ದೊಡ್ಡ ಅಟ್ರಾಕ್ಷನ್, ಆಕರ್ಷಣೆ. ಅಂತ ಶಕ್ತಿಯು ದೇವರಿಗೆ ಬೇಕಾಗುತ್ತೆ. ಇನ್ನೊಂದು ಹೇಳ್ತಾರೆ ಪತಿವ್ರತ ಸ್ತ್ರೀ ಇರುವಂತ ಭಕ್ತಿ ಅಂತ. ಅಂದ್ರೆ ಗಂಡನೇ ಪರದೈವ, ಗಂಡನೇ.
ಕಾರ್ಯಕ್ರಮ ಚಾಲು ಆತಪ್ಪ ಅಂತ ದಿವಸ.
ಗೋಧಿ ಹುಗ್ಗಿ ಅದು.
ಈ ಕಡೆ ನಿಲ್ಬೇಕಲ್ಲ ಹೆಣ್ಮಕ್ಳು ಏನ್ ಮಾಡಕತ್ತಾರ ಅನ್ನೋದ್ರ ಬೇಕಾ? ಟಿವಿನ ಅದು ಎಲ್ಲರೂ ಮೂಡೋದ. ಈ ಕಡೆ ಹೊಳ್ಬೇ, ಈ ಕಡೆ ಹೊಳಮ್ಮ. ಆ ಹಿಟ್ಟನ್ನು ನಾದ್ರೊಬ್ರು ಹಿಟ್ಟು ಹಿಟ್ಟು ನಾದ್ತಾ ಇರ್ರಿ.